ಮಂಗಳೂರು ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಇದರ 15ನೇ ವಾರ್ಷಿಕೋತ್ಸವದ ಬಗ್ಗೆ ಹಾಗೂ ಆಯೋಜಿಸಲಾದಂತಹ ಉಚಿತ ಕಣ್ಣಿನ ಪರೀಕ್ಷೆ ಮತ್ತು ಚಿಕಿತ್ಸಾ ಶಿಬಿರವನ್ನು ಮಂಗಳೂರು ಸ್ಟೋರ್ ಶಾಂತಿನಗರ ಜಪ್ಪು ಸಭಾಂಗಣದಲ್ಲಿ ಮಾರ್ಚ್ 9ರಂದು ಭಾನುವಾರ ಬೆಳಗ್ಗೆ ಮಾಜಿ ಸಚಿವರು, ಲ್ಯಾಂಡ್ಲಿಂಕ್ಸ್ ಹಾಗೂ ಪಾಲೆಮಾರ್ ಗಾರ್ಡನ್ ನಿರ್ದೇಶಕರಾದ ಕೃಷ್ಣ ಜೆ ಪಾಲೆಮಾರ್ ದೀಪ ಬೆಳಗಿಸಿ ಉದ್ಘಾಟಿಸಿದರು. ಕುಮಾರಿ ಧನ್ವೀರಾವ್ ಅವರ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮ ಪ್ರಾರಂಭಗೊಂಡಿತು. ಮಾಜಿ ಕಾರ್ಪೊರೇಟರ್, ಸಹಕಾರಿ ಸಂಘದ ಅಧ್ಯಕ್ಷರು ಕೆ ಭಾಸ್ಕರ್ ರಾವ್ ಅಧ್ಯಕ್ಷ ಸ್ಥಾನದಿಂದ ಸ್ವಾಗತ ಪ್ರಾಸ್ತಾವಿಕ ನುಡಿಗಳನ್ನು ನುಡಿದರು. ಪದ್ಮಶ್ರೀ ಪ್ರಶಸ್ತಿ ಪಡೆದಿರುವ ದಕ್ಷಿಣ ಕನ್ನಡ ಜಿಲ್ಲೆಯ ಹರೇಕಳ ಗೌರವಾನ್ವಿತ ಶ್ರೀಮಾನ್ ಹಾಜಪ್ಪ ಅವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದರು. ಇದೇ ಸಂದರ್ಭ ಅವರನ್ನ ಸಂಸ್ಥೆಯ ಪರವಾಗಿ ಮಾಜಿ ಸಚಿವರು ಸನ್ಮಾನಿಸಿದರು. ಶಾಲು, ಹಾರ, ಅಭಿನಂದನೆ ಪತ್ರ, ಸ್ಮರಣಿಕೆ, ಹೂಗುಚ್ಛದೊಂದಿಗೆ ಅಭಿನಂದನೆ ಸ್ವೀಕರಿಸಿದ ಅವರು ಮಂಗಳೂರು ಸೌಹಾರ್ದ ಸಹಕಾರಿ ಸಂಘದ ಎಲ್ಲ ನೆರೆದಿರುವ ಬಂಧುಗಳಿಗೆ ಧನ್ಯವಾದವನ್ನು ಸಲ್ಲಿಸಿದರು. 2010ರಲ್ಲಿ ಸಂಘ ಸ್ಥಾಪನೆ ಕಾರ್ಯಕ್ರಮದಲ್ಲಿ ಉದ್ಘಾಟನೆ ಮಾಡಿದ ಮಾಜಿ ಸಚಿವರು 15ನೇ ವಾರ್ಷಿಕೋತ್ಸವದಲ್ಲಿ ಭಾಗವಹಿಸಿ ಸಂಘದ ಎಲ್ಲಾ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದರು. ಪ್ರಸಾದ್ ನೇತ್ರಾಲಯದ ಡಾಕ್ಟರ್ ಸುಯೋಗ್ ಎಂಎಸ್ ಕಣ್ಣಿನ ತಜ್ಞರು ಶುಭ ಹಾರೈಸಿದರು. ಸೌಹಾರ್ದ ಸಹಕಾರಿಯ ಹಿಂದಿನ ಅತಿ ಹೆಚ್ಚಿನ ಜನಪರ ಕಾರ್ಯಕ್ರಮದ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಇನ್ನು ಎಂಎಲ್ಸಿ ಐವನ್ ಡಿಸೋಜಾ ಅವರು ಸೌಹಾರ್ದ ಸಹಕಾರಿಯ ಹಿಂದಿನ ಅತಿ ಹೆಚ್ಚಿನ ಜನಪರ ಕಾರ್ಯಕ್ರಮದ ಬಗ್ಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು. ಮಹಿಳಾ ತಜ್ಞರಾದ ಡಾಕ್ಟರ್ ಕವಿತಾ ಡಿಸೋಜಾ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಶುಭವನ್ನ ಹಾರೈಸಿದರು. ಉಷಾ ಭವಾನಿ ಶಂಕರ್ ಕಾರ್ಯಕ್ರಮ ನಡೆಸಿಕೊಟ್ಟರು. ಕಾರ್ಯದರ್ಶಿಯಾದ ಚಂದ್ರಿಕಾ ಡಿ ರಾವ್ ಮತ್ತು ವಸಂತ್ ಶೆಟ್ಟಿ ಕಾರ್ಯಕ್ರಮದಲ್ಲಿ ಉಸ್ತುವಾರಿ ವಹಿಸಿದ್ದರು. ವಿ ಕೃಷ್ಣ ಭಟ್, ಲತಾ ಆಳ್ವಾ, ಸುಂದರ್ ಸಾಲ್ಯಾನ್, ರವೀಂದ್ರ ಬೇಕಲ್, ಪೂರ್ಣಿಮಾ ಬಿ ರಾವ್, ಪ್ರದೀಪ್ ಬೇಕಲ್, ಸತೀಶ್ ಪೆಂಗಾಲ್, ಪ್ರತಿಭಾ ಪ್ರಶಾಂತ್, ಹರೀಶ್ ಕುಮಾರ್, ನಾಗೇಂದ್ರ ಕುಮಾರ್, ಮೀನಾ ಟೆಲಿಸ್, ಜೇಮ್ಸ್ ಪ್ರವೀಣ್, ಅಲೆಸ್ಟಿನ್, ಮಿಲಾಜ್ ಅತ್ತಾವರ್, ಆನಂದ್ ಸೋನ್ಸ್, ವಿದ್ಯಾ ಬಾಬುಗುಡ್ಡ, ರಾಮಾನಂದ ಬೋಳಾರ್, ಕೆಎಸ್ ರಂಜನ್, ಜೆ ಕೊರಗಪ್ಪ, ವಾರಿಜಾ, ಕಲ್ಪನಾ ವೆಂಕಟೇಶ್, ಸುಧಾ ಭಾಸ್ಕರ್, ಓಸ್ವಲ್ಡ್ ಪುತ್ರಾಡೋ, ನೆಲ್ಸನ್ ರೋಚ್, ಮೋಹನ್ ದಾಸ್ ಕೊಟ್ಟಾರಿ ಇನ್ನಿತರ ಹೆಚ್ಚಿನ ಸದಸ್ಯರು ಭಾಗವಹಿಸಿದ್ದರು. ಜಪ್ಪು ಆರೋಗ್ಯ ಕೇಂದ್ರದ ಬಿಪಿ ಶುಗರ್ ತಪಾಸಣೆಯನ್ನ ನಡೆಸಿದರು. ನಿರ್ದೇಶಕರಾದ ಸದಾಶಿವ ಅಮೀನ್ ಧನ್ಯವಾದ ನೀಡಿ ರಾಷ್ಟ್ರಗೀತೆಯೊಂದಿಗೆ ಸಭೆ ಅಂತ್ಯಗೊಂಡಿತು. ಸುಮಾರು 300 ಫಲಾನುಭವಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಉಚಿತ ಕಣ್ಣಿನ ಪರೀಕ್ಷೆ ಹಾಗೂ ಚಿಕಿತ್ಸಾ ಶಿಬಿರದ ಪ್ರಯೋಜನವನ್ನು ಪಡೆದರು.